ವರಮಹಾಲಕ್ಷ್ಮಿ ವ್ರತದ ಹಿನ್ನೆಲೆ ಮತ್ತು ಕಥೆಯನ್ನು ಇನ್ನಷ್ಟು ವಿಸ್ತಾರವಾಗಿ, ಭಾವನಾತ್ಮಕ ಸ್ಪರ್ಶದೊಂದಿಗೆ ಮತ್ತು ಹೆಚ್ಚಿನ ವಿವರಗಳೊಂದಿಗೆ ನೀಡಲು ಪ್ರಯತ್ನಿಸುತ್ತೇನೆ. ಪೌರಾಣಿಕ ಹಿನ್ನೆಲೆ: ಕೈಲಾಸದಲ್ಲಿ ದೇವಿ ದೇವ ಸಂವಾದ. ಕೈಲಾಸ ಪರ್ವತವು ಶಾಂತಿ ಮತ್ತು ದೈವಿಕತೆಯ ನೆಲೆವೀಡಾಗಿತ್ತು. ಭಗವಾನ್ ಶಿವನು ತನ್ನ ಪ್ರೀತಿಯ ಪತ್ನಿ ಪಾರ್ವತಿಯೊಂದಿಗೆ ಆಸೀನನಾಗಿದ್ದನು. ಪಾರ್ವತಿಯ ಮನಸ್ಸು ಲೋಕದ ಸ್ತ್ರೀಯರ ಕುರಿತು ಕಳಕಳಿಯಿಂದ ತುಂಬಿತ್ತು. ಅವರು ತಮ್ಮ ಪತಿಯನ್ನು ಕುರಿತು ಮೃದುವಾಗಿ ನುಡಿದರು, ನಾಥ್, ಈ ಮರ್ತ್ಯ ಲೋಕದಲ್ಲಿನ ಸ್ತ್ರೀಯರು ಅನೇಕ ಕಷ್ಟಗಳನ್ನು ಅನುಭವಿಸುತ್ತಾರೆ. ಕುಟುಂಬದ ಜವಾಬ್ದಾರಿ, ಆರ್ಥಿಕ ಸಂಕಷ್ಟಗಳು, ಆರೋಗ್ಯದ ಸಮಸ್ಯೆಗಳು ಅವರನ್ನು ಕಾಡುತ್ತವೆ. ಅವರಿಗೆಲ್ಲ ಶಾಶ್ವತವಾದ ಸುಖ, ಸಮೃದ್ಧಿ ಮತ್ತು ಸೌಭಾಗ್ಯವನ್ನು ನೀಡುವಂತಹ ಒಂದು ಪವಿತ್ರವಾದ ವ್ರತವನ್ನು ನನಗೆ ತಿಳಿಸು. ಆ ವ್ರತದ ಮಹಿಮೆಯಿಂದ ಅವರ ಬದುಕು ಬೆಳಗಲಿ. ಪಾರ್ವತಿಯ ಕರುಣಾಮಯಿ ಮಾತುಗಳನ್ನು ಕೇಳಿದ ಶಿವನ ಹೃದಯವು ಕರಗಿತು. ಅವನು ಮಂದಹಾಸ ಬೀರಿ, ಪ್ರಿಯೇ, ನೀನು ಕೇಳಿದ ಈ ಪ್ರಶ್ನೆಯು ಲೋಕದ ಸ್ತ್ರೀಯರಿಗೆ ಬಹಳ ಉಪಯುಕ್ತವಾದದ್ದು. ನಾನು ನಿನಗೆ ವರಮಹಾಲಕ್ಷ್ಮಿ ವ್ರತದ ಮಹಿಮೆಯನ್ನು ತಿಳಿಸುತ್ತೇನೆ. ಈ ವ್ರತವನ್ನು ಶ್ರದ್ಧೆಯಿಂದ ಆಚರಿಸುವ ಸ್ತ್ರೀಯರಿಗೆ ಅಷ್ಟಲಕ್ಷ್ಮಿಯರ ಕೃಪೆಯುಂಟಾಗುತ್ತದೆ ಮತ್ತು ಅವರ ಎಲ್ಲಾ ಆಸೆಗಳು ಈಡೇರುತ್ತವೆ. ಅವರ ಬದುಕು ಸಂತೋಷ ಮತ್ತು ಸಮೃದ್ಧಿಯಿಂದ ತುಂಬಿರುತ್ತದೆ. ಕುಂಡಿನಾಪುರದ ಚಾರುಮತಿ, ಭಕ್ತಿಯ ಸಾಕಾರ. ಶಿವನು ತನ್ನ ಕಥೆಯನ್ನು ಪ್ರಾರಂಭಿಸಿದನು. ದಕ್ಷಿಣ ದೇಶದಲ್ಲಿ ಮಗಧ ರಾಜ್ಯವಿತ್ತು. ಅದರ ರಾಜಧಾನಿ ಕುಂಡಿನಾಪುರವು ವೈಭವದಿಂದ ಕಂಗೊಳಿಸುತ್ತಿತ್ತು. ಅಲ್ಲಿ ಚಾರುಮತಿ ಎಂಬ ಹೆಸರಿನ ಒಬ್ಬ ಬ್ರಾಹ್ಮಣ ಮಹಿಳೆಯಿದ್ದಳು. ಅವಳು ಕೇವಲ ಸುಂದರ ಸ್ತ್ರೀಯಲ್ಲ, ಸದ್ಗುಣಗಳ ಆಗರವಾಗಿದ್ದಳು. ಅವಳು ತನ್ನ ಪತಿ ಮತ್ತು ಅತ್ತೆ ಮಾವಂದಿರನ್ನು ದೈವದಂತೆ ಭಾವಿಸಿ ಸೇವೆ ಮಾಡುತ್ತಿದ್ದಳು. ಮನೆಯ ಎಲ್ಲಾ ಕೆಲಸಗಳನ್ನು ಶ್ರದ್ಧೆಯಿಂದ ಮಾಡುತ್ತಿದ್ದಳು ಮತ್ತು ತನ್ನ ಮಧುರವಾದ ನಡತೆಯಿಂದ ಎಲ್ಲರ ಮನಸ್ಸನ್ನು ಗೆದ್ದಿದ್ದಳು. ಚಾರುಮತಿಯ ಹೃದಯವು ಭಕ್ತಿಯಿಂದ ತುಂಬಿತ್ತು. ಪ್ರತಿದಿನ ಮುಂಜಾನೆ ಎದ್ದು ಸ್ನಾನ ಮಾಡಿ ಶುದ್ಧವಾದ ಮನಸ್ಸಿನಿಂದ ಲಕ್ಷ್ಮೀದೇವಿಯನ್ನು ಪೂಜಿಸುತ್ತಿದ್ದಳು. ಅವಳು ಹೂವುಗಳಿಂದ ದೇವಿಯನ್ನು ಅಲಂಕರಿಸುತ್ತಿದ್ದಳು, ಧೂಪ ದೀಪಗಳನ್ನು ಬೆಳಗಿಸುತ್ತಿದ್ದಳು ಮತ್ತು ಭಕ್ತಿಯಿಂದ ಸ್ತೋತ್ರಗಳನ್ನು ಪಠಿಸುತ್ತಿದ್ದಳು. ಅವಳಿಗೆ ಸಂಪತ್ತಿನ ಆಸೆ ಇರಲಿಲ್ಲ, ಆದರೆ ತನ್ನ ಕುಟುಂಬವು ಸಂತೋಷದಿಂದ ಇರಬೇಕೆಂದು ಅವಳು ಬಯಸುತ್ತಿದ್ದಳು. ಒಂದು ರಾತ್ರಿ ಚಾರುಮತಿ ಗಾಢ ನಿದ್ರೆಯಲ್ಲಿದ್ದಾಗ ಅವಳಿಗೆ ಒಂದು ಅದ್ಭುತವಾದ ಕನಸು ಬಿತ್ತು. ಸ್ವರ್ಗದಿಂದ ಇಳಿದು ಬಂದಂತೆ ತೇಜೋಮಯವಾದ ಸ್ತ್ರೀಯೊಬ್ಬಳು ಅವಳ ಮುಂದೆ ನಿಂತಿದ್ದಳು. ಆಕೆಯ ಮುಖವು ಶಾಂತಿಯಿಂದ ಕೂಡಿತ್ತು ಮತ್ತು ಆಕೆಯ ಕಣ್ಣುಗಳಲ್ಲಿ ಕರುಣೆಯು ತುಂಬಿತ್ತು. ಅವಳು ಕೆಂಪು ಪಟ್ಟೆಯುಳ್ಳ ರೇಷ್ಮೆ ಸೀರೆಯನ್ನು ಧರಿಸಿದ್ದಳು ಮತ್ತು ಮುತ್ತು ರತ್ನಗಳಿಂದ ಕೂಡಿದ ಆಭರಣಗಳನ್ನು ತೊಟ್ಟಿದ್ದಳು. ಅವಳ ಕೈಯಲ್ಲಿ ಚಿನ್ನದ ಕಮಲವಿತ್ತು. ಚಾರುಮತಿಗೆ ಆ ದೇವಿಯನ್ನು ನೋಡಿದ ತಕ್ಷಣವೇ ಗುರುತಿಸಲು ಸಾಧ್ಯವಾಯಿತು. ಅವಳು ಸ್ವತಃ ಮಹಾಲಕ್ಷ್ಮಿಯೇ ಆಗಿದ್ದಳು. ಲಕ್ಷ್ಮೀದೇವಿಯು ಮೃದುವಾದ ಧ್ವನಿಯಲ್ಲಿ ಚಾರುಮತಿಗೆ ನುಡಿದಳು, ವತ್ಸೇ ಚಾರುಮತಿ, ನಿನ್ನ ಅನನ್ಯವಾದ ಭಕ್ತಿಗೆ ನಾನು ಬಹಳ ಪ್ರಸನ್ನಳಾಗಿದ್ದೇನೆ. ನಿನ್ನ ಸದ್ಗುಣಗಳು ಮತ್ತು ನಿನ್ನ ಪತಿಯ ಮೇಲಿನ ನಿಷ್ಠೆಯು ನನ್ನ ಹೃದಯವನ್ನು ತಟ್ಟಿದೆ.
ನಿನಗೆ ಮತ್ತು ನಿನ್ನ ಕುಟುಂಬಕ್ಕೆ ನಾನು ವರವನ್ನು ನೀಡಲು ಬಂದಿದ್ದೇನೆ. ಶ್ರಾವಣ ಮಾಸವು ನನಗೆ ಬಹಳ ಪ್ರಿಯವಾದದ್ದು, ಅದರಲ್ಲೂ ಶುಕ್ಲಪಕ್ಷದ ಕೊನೆಯ ಶುಕ್ರವಾರವು ವರಗಳನ್ನು ನೀಡಲು ವಿಶೇಷವಾದ ದಿನ. ಆ ದಿನ ನೀನು ನನ್ನನ್ನು ವರಮಹಾಲಕ್ಷ್ಮಿಯ ರೂಪದಲ್ಲಿ ಪೂಜಿಸು. ಈ ವ್ರತವನ್ನು ಶ್ರದ್ಧೆಯಿಂದ ಆಚರಿಸುವುದರಿಂದ ನೀನು ಕೇಳುವ ಎಲ್ಲಾ ವರಗಳನ್ನು ನಾನು ನಿನಗೆ ಕರುಣಿಸುತ್ತೇನೆ. ನಿನ್ನ ಮನೆಯು ಸಂಪತ್ತು, ಸಮೃದ್ಧಿ ಮತ್ತು ಸಂತೋಷದಿಂದ ತುಂಬಿರುತ್ತದೆ. ಚಾರುಮತಿಯು ದೇವಿಯ ದರ್ಶನದಿಂದ ಪುಳಕಿತಳಾದಳು. ಅವಳು ದೇವಿಯ ಪಾದಗಳಿಗೆ ನಮಸ್ಕರಿಸಿ ಕೃತಜ್ಞತೆಗಳನ್ನು ಸಲ್ಲಿಸಿದಳು. ಬೆಳಿಗ್ಗೆ ಎದ್ದ ನಂತರ ಅವಳು ತನ್ನ ಕನಸಿನ ಬಗ್ಗೆ ತನ್ನ ಪತಿ ಮತ್ತು ಅತ್ತೆ ಮಾವಂದಿರಿಗೆ ತಿಳಿಸಿದಳು. ಅವರೆಲ್ಲರೂ ಆಶ್ಚರ್ಯಚಕಿತರಾದರು ಮತ್ತು ಬಹಳ ಸಂತೋಷಪಟ್ಟರು. ದೇವಿಯೇ ಸ್ವತಃ ವ್ರತವನ್ನು ಆಚರಿಸಲು ಹೇಳಿದ್ದಾಳೆಂದು ತಿಳಿದು ಅವರ ಭಕ್ತಿಯು ಇನ್ನಷ್ಟು ಹೆಚ್ಚಾಯಿತು. ಕುಂಡಿನಾಪುರದ ಇತರ ಮಹಿಳೆಯರಿಗೂ ಚಾರುಮತಿಯ ಕನಸಿನ ಸುದ್ದಿ ತಿಳಿಯಿತು. ಅವರೆಲ್ಲರೂ ವರಮಹಾಲಕ್ಷ್ಮಿ ವ್ರತದ ಮಹತ್ವವನ್ನು ಅರಿತುಕೊಂಡು ಶ್ರಾವಣ ಶುಕ್ರವಾರಕ್ಕಾಗಿ ಕಾತರದಿಂದ ಕಾಯುತ್ತಿದ್ದರು. ಚಾರುಮತಿಯ ಮನೆಯು ಅಂದು ಹಬ್ಬದ ವಾತಾವರಣದಿಂದ ಕೂಡಿತ್ತು. ನಿಗದಿತ ದಿನದಂದು ಚಾರುಮತಿಯು ತನ್ನ ಮನೆಯನ್ನು ಅಚ್ಚುಕಟ್ಟಾಗಿ ಸಜ್ಜುಗೊಳಿಸಿದಳು. ರಂಗೋಲಿಯ ಚಿತ್ತಾರಗಳಿಂದ ಅಂಗಳವನ್ನು ಅಲಂಕರಿಸಿದಳು, ಮಾವಿನ ತೋರಣಗಳನ್ನು ಕಟ್ಟಿದಳು ಮತ್ತು ಪೂಜಾ ಮಂಟಪವನ್ನು ಹೂವುಗಳಿಂದ ಶೃಂಗರಿಸಿದಳು. ಅವಳು ಭಕ್ತಿಯಿಂದ ಕಳಶವನ್ನು ಸ್ಥಾಪಿಸಿ, ಅದರಲ್ಲಿ ಪೂಜಾ ಸಾಮಗ್ರಿಗಳನ್ನು ಇಟ್ಟು ವರಮಹಾಲಕ್ಷ್ಮಿಯನ್ನು ಆಹ್ವಾನಿಸಿದಳು. ಊರಿನ ಅನೇಕ ಮಹಿಳೆಯರು ಹೊಸ ಸೀರೆಗಳನ್ನು ಧರಿಸಿ, ಆಭರಣಗಳನ್ನು ತೊಟ್ಟು ಚಾರುಮತಿಯ ಮನೆಗೆ ಆಗಮಿಸಿದರು. ಅವರೆಲ್ಲರೂ ಒಟ್ಟಾಗಿ ಕುಳಿತು ಲಕ್ಷ್ಮೀ ದೇವಿಯನ್ನು ಶ್ರದ್ಧೆಯಿಂದ ಪೂಜಿಸಿದರು. ಅವರು ಮಧುರವಾದ ಸ್ತೋತ್ರಗಳನ್ನು ಪಠಿಸಿದರು ಮತ್ತು ಭಕ್ತಿಯಿಂದ ಹಾಡುಗಳನ್ನು ಹಾಡಿದರು. ಪೂಜೆಯ ಕೊನೆಯಲ್ಲಿ ಚಾರುಮತಿ ಮತ್ತು ಇತರ ಮಹಿಳೆಯರು ದೇವಿಗೆ ಆರತಿಯನ್ನು ಬೆಳಗಿ ಪ್ರಾರ್ಥನೆ ಸಲ್ಲಿಸಿದರು. ಅವರು ಮಂಟಪದ ಸುತ್ತಲೂ ಪ್ರದಕ್ಷಿಣೆ ಹಾಕುತ್ತಿದ್ದಾಗ ಒಂದು ಅಸಾಧಾರಣವಾದ ಘಟನೆ ಸಂಭವಿಸಿತು. ಅವರ ಕಣ್ಣುಗಳ ಮುಂದೆ ಅದ್ಭುತಗಳು ತೆರೆದುಕೊಂಡವು. ಅವರ ಮೈಮೇಲೆಲ್ಲ ಹೊಳೆಯುವ ರತ್ನಗಳು ಮತ್ತು ಚಿನ್ನಾಭರಣಗಳು ಕಾಣಿಸಿಕೊಂಡವು. ಬಡವರಾಗಿದ್ದವರು ಕ್ಷಣಮಾತ್ರದಲ್ಲಿ ಸಿರಿವಂತರಾದರು. ಅವರ ಮನೆಗಳು ಸಂಪತ್ತು ಮತ್ತು ಸಮೃದ್ಧಿಯಿಂದ ತುಂಬಿ ತುಳುಕಿದವು. ಲಕ್ಷ್ಮೀದೇವಿಯ ಕರುಣೆಯಿಂದ ಕುಂಡಿನಾಪುರದ ಎಲ್ಲಾ ಮಹಿಳೆಯರು ಸಂತೋಷ ಮತ್ತು ಐಶ್ವರ್ಯದಿಂದ ಕೂಡಿದರು. ಅಂದಿನಿಂದ ವರಮಹಾಲಕ್ಷ್ಮಿ ವ್ರತವು ಆ ಪಟ್ಟಣದಲ್ಲಿ ಒಂದು ದೊಡ್ಡ ಹಬ್ಬವಾಗಿ ಆಚರಿಸಲ್ಪಡಲು ಪ್ರಾರಂಭವಾಯಿತು. ಚಾರುಮತಿಯ ಭಕ್ತಿಯು ಇತರ ಸ್ತ್ರೀಯರಿಗೆ ಪ್ರೇರಣೆಯಾಯಿತು ಮತ್ತು ಈ ವ್ರತವು ಕ್ರಮೇಣ ದಕ್ಷಿಣ ಭಾರತದಾದ್ಯಂತ ಮನೆಮಾತಾಯಿತು. ತಾಯಂದಿರು ಮತ್ತು ವಿವಾಹಿತ ಮಹಿಳೆಯರು ತಮ್ಮ ಕುಟುಂಬದ ಯೋಗಕ್ಷೇಮಕ್ಕಾಗಿ, ಸಂತೋಷಕ್ಕಾಗಿ ಮತ್ತು ಸಮೃದ್ಧಿಗಾಗಿ ಈ ವ್ರತವನ್ನು ಶ್ರದ್ಧೆಯಿಂದ ಆಚರಿಸಿಕೊಂಡು ಬರುತ್ತಿದ್ದಾರೆ. ಈ ಕಥೆಯು ವರಮಹಾಲಕ್ಷ್ಮಿ ವ್ರತದ ಹಿನ್ನೆಲೆಯನ್ನು ಕೇವಲ ಪೌರಾಣಿಕ ಘಟನೆಯಾಗಿ ಮಾತ್ರವಲ್ಲದೆ, ಭಕ್ತಿಯ ಶಕ್ತಿಯನ್ನು ಮತ್ತು ದೇವಿಯ ಕರುಣೆಯನ್ನು ತೋರಿಸುವ ಒಂದು ಭಾವನಾತ್ಮಕ ಕಥೆಯಾಗಿಯೂ ವಿವರಿಸುತ್ತದೆ. ಶ್ರದ್ಧೆಯಿಂದ ಮಾಡಿದ ಪ್ರತಿಯೊಂದು ಪ್ರಾರ್ಥನೆಯು ದೇವಿಯನ್ನು ತಲುಪುತ್ತದೆ ಮತ್ತು ಆಕೆಯ ಆಶೀರ್ವಾದವು ಭಕ್ತರ ಬದುಕನ್ನು ಬೆಳಗಿಸುತ್ತದೆ ಎಂಬುದನ್ನು ಈ ಕಥೆ ಸಾರಿ ಹೇಳುತ್ತದೆ.